ನಮ್ಗೆ 1 ರೂಪಾಯಿ ಆದ್ರೆ ಕೊಡ್ಲಿಲ್ಲ. 1 ರೂಪಾಯಿ ಕೊಡದೆ ನಾವು ಫ್ರೀಯಾಗಿ ನಮ್ಮ ಟೀಮ್ನವರು ಇಷ್ಟು ಜನ ಮಾಡುವಾಗ ಇಲ್ಲಿ ಹುಡುಕಬೇಡಿ ಅಂತ ಅವರು ಹೇಳ್ಬಾರ್ದು.
ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಶಿರೂರು ಗುಡ್ಡ ಕುಸಿತವಾಗಿ ತಿಂಗಳುಗಳೇ ಉರುಳುತ್ತಿವೆ. ಪ್ರವಾಹ ಕಡಿಮೆಯಾಗಿದೆ, ನೀರು ತಿಳಿಗೊಂಡಿದೆ. ನೀರಿನಾಳದಲ್ಲಿರುವಂತಹ ಅರ್ಜುನ್ ಲಾರಿಯನ್ನ ಇದುವರೆಗೆ ಮೇಲಕ್ಕೆತ್ತೋಕೆ ಸಾಧ್ಯವಾಗಿಲ್ಲ. ನಮ್ಮ eshwar malpe ಮತ್ತು ಅವರ ತಂಡ ಹಲವಾರು ಬಾರಿ ನೀರಿನಾಳಕ್ಕೆ ಧುಮುಕಿ ಅರ್ಜುನ್ ಲಾರಿಯನ್ನ ಕೊನೆಗೂ ಪತ್ತೆ ಹಚ್ಚಿತ್ತು. ಆದರೆ ನೀರಿನಾಳದಿಂದ ಲಾರಿಯನ್ನು ಹೊರಗೆ ತೆಗೆಯುವುದು ಹೇಗೆ ಅನ್ನೋದರ ಕುರಿತು ಯಾರಲ್ಲಿಯೂ ಉತ್ತರವಿರಲಿಲ್ಲ. ಇದೀಗ ಡ್ರೆಜ್ಜಿಂಗ್ ಮಿಷಿನ್ ಮತ್ತು ಬುರ್ಜ್ ಅತ್ಯಾಧುನಿಕ ಉಪಕರಣವನ್ನು ತಮಿಳುನಾಡಿನಿಂದ ತರಿಸಲಾಗಿದೆ. ಈ ಮಿಷನ್ ತಂದ ಬಳಿಕ eshwar malpe ಎಂದಿನಂತೆ ಕಾರ್ಯಾಚರಣೆ ನಡೆಸುವಾಗ ಅವರ ಮನಸ್ಸಿಗೆ ನೋವಾಗುವಂತೆ ಕೆಲವು ಅಧಿಕಾರಿಗಳು ವರ್ತಿಸಿದ್ದಾರೆ. ಒಂದು ರೀತಿಯಲ್ಲಿ ಯಾವುದೋ ಒಂದು ಶೋ ತೆಗೆದುಕೊಳ್ಳುವುದಕ್ಕೆ eshwar malpe ಅವರ ತಂಡ ಇಲ್ಲಿ ಬಂದಿದೆ ಅನ್ನುವಂತಹ ಟ್ರೀಟ್ ಮಾಡಲಾಗಿದೆ. ಸಹಜವಾಗಿಯೇ ಇದು eshwar malpe ತಂಡಕ್ಕೆ ಮನಸ್ಸಿಗೆ ತುಂಬ ನೋವಾಗಿದೆ. ಇಷ್ಟು ದಿನಗಳಿಂದ ಕೆಲಸ ಕಾರ್ಯ ಬಿಟ್ಟು ಅರ್ಜುನ್ಗಾಗಿ, ಅರ್ಜುನ್ನ ಹುಡುಕಾಟಕ್ಕಾಗಿ eshwar malpe ತಂಡ ಪ್ರಾಣವನ್ನೇ ಪಣಕ್ಕಿಟ್ಟು ನಿಂತಿದೆ. ಇಂತಹ ಸಂದರ್ಭದಲ್ಲಿ eshwar malpe ತಂಡಕ್ಕೆ ನೀರಿಗಿಳಿಯಲು ಅನುಮತಿ ನೀಡದೆ ಸತಾಯಿಸಲಾಗ್ತಾ ಇದೆ. eshwar malpeಯವರು ತಮ್ಮ ತಂಡದೊಂದಿಗೆ ನೀರಿಗೆ ಇಳಿದು ಅರ್ಜುನ್ ಲಾರಿಯ ಸಮೀಪಕ್ಕೆ ಹೋಗಿ ಬಂದಿದ್ದಾರೆ. ನೀರಿನಾಳದಲ್ಲಿ ಬಿದ್ದಿರುವಂತಹ ಲಾರಿಯ ಜೊತೆಗೆ ಅಕೇಶಿಯ ಮರದ ಲೋಡು ಇದೆ. ಅದರಿಂದ ಇಂದು 5-6 ಪೀಸ್ ಅಕೇಶಿಯ ದಿಮ್ಮಿಯನ್ನು ನೀರಿನಿಂದ ಹೊರಕ್ಕೆ ತೆಗೆಯಲಾಗಿದೆ. ಅದು ಅರ್ಜುನ್ ಲಾರಿಯದ್ದೇ ಅನ್ನುವಂಥದ್ದು ಕನ್ಫರ್ಮ್ ಆಗಿದೆ. ಅಲ್ಲದೆ ಒಂದು ಸ್ಕೂಟಿಯನ್ನು ಕೂಡ ನೀರಿನಲ್ಲಿ ಇರುವುದನ್ನು ಗುರುತಿಸಿರುವಂತಹ eshwar malpe ಅವರು ಅದಕ್ಕೆ ಹಗ್ಗ ಕಟ್ಟಿ ಮೇಲಕ್ಕೆ ಎಳೆಯುವಂತಹ ಪ್ರಯತ್ನದಲ್ಲಿದ್ದರು. ಈ ಹಂತದಲ್ಲಿ ಅಧಿಕಾರಿಗಳು eshwar malpe ತಂಡದೊಂದಿಗೆ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ. ಈ ವಿಚಾರ eshwar malpe ತಂಡಕ್ಕೆ ಗಮನಕ್ಕೆ ಬರ್ತಾ ಇದ್ದಂತೆ ತಂಡದ ಸದಸ್ಯರು ಬಹಳಷ್ಟು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ತಾರೆ. ಅಲ್ಲಿಂದ ತೆರಳೋಕೆ ನಿರ್ಧಾರ ಮಾಡ್ತಾರೆ. ಇದೀ ಬೆನ್ನಲ್ಲೇ eshwar malpe ಕೂಡ ಅವರ ಜೊತೆಗೆ ಕಾರು ಹತ್ತಿ ತೆರಳುತ್ತಾರೆ. ಈ ಸಮಯದಲ್ಲಿ ಅವರು ಮಾಧ್ಯಮದ ಜೊತೆಗೆ ಮಾತನಾಡಿ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ನಮಗೆ ಒಂದು ಪರ್ಮಿಷನ್ ಅಂತ ಇಲ್ಲದೆ ಇಲ್ಲಿ ಕಾರ್ಯಾಚರಣೆಯಲ್ಲಿ ನಾವು ಪಾಲ್ಗೊಳ್ಳುವುದಿಲ್ಲ, ಅದನ್ನು ನಡೆಸೋಕ್ಕೂ ಕೂಡ ಇಲ್ಲಿ ನನಗೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾರೆ.
ಬೆಳಿಗ್ಗೆ ಬಂದಾಗಲೇ ನಮ್ಮ ಡ್ರೆಜ್ಜರ್ನ ಮಾಲೀಕ ಯಾರೋ ಮಹೇಂದ್ರ ಅಂತ, ಅವರು ಕೆಳಗೆ ಇಡ್ಲಿಕ್ಕೆ ಬಿಡಿಲ್ಲ ಆ ಜಾಗದಲ್ಲಿ. ಯಾಕಂದ್ರೆ ಅವ್ರದ್ದೊಂದು ಫೋಟೋಗ್ರಫಿ ಮಾಡ್ಲಿಕ್ಕೆ ಉಂಟಂತೆ. ಆ ಫೋಟೋಗ್ರಫಿ ಮಾಡಿ ಆ ಸರ್ಕಾರ ಕೊಡ್ಬೇಕಂತೆ. ಆದ್ರಿಂದ ಅವರು ಸರ್ಕಾರದ ಅನುಮತಿಯಿಂದ ಬಂದು 1 ಕೋಟಿ ರೂಪಾಯಿ ತಗೊಂಡಿದ್ದಾರೆ. ಆದ್ರೆ ನಮ್ಗೆ ಇಲ್ಲಿ 1 ಕೋಟಿ ಬಿಟ್ಟು ಒಂದು ಬಿಡಿಗಾಸು ಇಲ್ಲ. ಆದ್ರೂ ಸಹ ನಾವು ಇಲ್ಲಿಗೆ ಬಂದಾಗ ನಮ್ಗೆ ಅಲ್ಲಿ ಆ ನಾವು ತೋರಿಸಿದ ಒಂದು ಲೊಕೇಶನ್ ಯಾವ್ದುಂಟು ಬಾಯ್, ಆ ಬಾಯಲ್ಲಿ ಅವರು ಹುಡುಕ್ತಾ ಇದ್ದಾರೆ. ಈಗ ಆ ಬಾಯಲ್ಲಿ ಹುಡುಕಿ ಅವರು ಮೇಲ್ತೆಗೆ ಒಂದು ಸಾಹಸ. ಯಾಕಂದ್ರೆ ಅಡಿಭಾಗದಲ್ಲಿ ಹುಡುಕಿದ್ರೆ ಮಾತ್ರ ಸೆಲೆಟನ್ ಸಿಗ್ತದೆ. ಖಾಲಿ ಗಾಡಿ ಹುಡುಕ್ಲಿಕ್ಕೆ ಹೋದ್ರೆ ಅಲ್ಲಿ ಆ ಮಣ್ಣಿನ ಅಡಿಭಾಗಕ್ಕೆ ಸಿಲಿಟನ್ನು ಹೊಡಿಯಾಗಿ ಹೋಗ್ತದೆ. ಮೊದಲು ಬೆಳಿಗ್ಗೆ ಬಂದಾಗ ಒಂದು ಸಲ ಸ್ಕೂಬಾ ಡೈವರ್ ಇಡಿಸಬೇಕು, ಕೆಸರಾದ್ರೆ ನೋಡ್ಲಿಕ್ಕೆ ಆಗಲ್ಲ. ಅದಕ್ಕಿಂತ ಮುಂಚೆ ಡೈವರನ್ನು ನಿಲ್ಲಿಸಿ ಆಮೇಲೆ ಅವ್ರು ಕೆಲಸ ಮಾಡಬೇಕು. ಇದಾಗಲ್ಲ, ಮೊದಲೇ ಅವರು ಹೂಳು ತೆಗಿಲಿಕ್ಕೆ ಶುರು ಮಾಡಿದ್ದಾರೆ. ನಿನ್ನೆ ಸಹ ಹಾಗೆ ನಮ್ಗೆ ಎರಡು ಗಾಡಿ ಸಿಕ್ಕಿದೆ. ಆಮೇಲೆ ಅವರ ಕೆಲಸಕ್ಕೆ ಸಹ ನಾವು ನಿಮ್ಗೆ ಸಪೋರ್ಟ್ ಆಗಿ ಹೋಗಿದ್ದೇವೆ. ಈಗ ಆ ಜಾಗಕ್ಕೆ ಬರಬೇಡಿ ಅಂತ ಹೇಳಿದ್ದಾರೆ. ನಾವು ಬೇರೆ ಜಾಗದಲ್ಲಿ ಹುಡುಕ್ತಾ ಇದ್ದೇವೆ. ನಮಗೆ ಇಂಡಿಪೆಂಡೆಂಟ್ ಆಗಿ ಇಲ್ಲಿ ಮುಳುಗಲಿಕ್ಕೆ ಅನುಮತಿ ಕೊಡ್ತಾ ಇಲ್ಲ. ನಾವು ಇವತ್ತು ಸಂಜೆ ತನಕ ಮಾಡ್ತೇವೆ. ಸರ್ಕಾರ ಈ ತರ ಮಾಡಿ, ಯಾಕೆಂದ್ರೆ ಬೆಳಿಗ್ಗೆ ಬಂದಾಗ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ಕಳಿಸ್ಬೇಕು. ಯಾಕಂದ್ರೆ ಹೋಗುವಾಗ ನಮ್ಮನ್ನ ಹೇಗೆ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲಿ ನಮ್ಗೆ IB ಬಿಡ್ತಾರೆ, ಅದೇ ರೀತಿ ಬಂದಾಗಲೂ ಪೊಲೀಸ್ ಪ್ರೊಟೆಕ್ಷನ್ ಅಲ್ಲೇ ಕಳಿಸ್ಬೇಕು. ಯಾಕಂದ್ರೆ ಅವ್ರಿಗೆ ಹೇಳ್ಬೇಕು ಅವ್ರು ಬಂದಾಗ ಇವ್ರು ಮಾಡ್ಲಿ ಅಂತ, ಅದು ಯಾರು ಮಾಡ್ಲಿಕ್ಕೆ ಹೋಗುದಿಲ್ಲ. ಅದರಿಂದ ನಮ್ಗೆ ತುಂಬಾ ಬೇಜಾರಾಗಿದೆ. ನಾನು ಇವತ್ತು ಬಂದಿದ್ದಕ್ಕೆ ನಮ್ಮ ಟೀಮ್ ಅವರು ಇವತ್ತು ಮುಳುಗ್ತೇವೆ. ನಾಳೆಯಿಂದ ನಾವು ಇಲ್ಲಿಂದ ನಮ್ಮ ಊರಿಗೆ ಹೋಗ್ತಾ ಇದ್ದೇವೆ. ಯಾಕೆಂದ್ರೆ ನಾವು ಯಾವ ಬಿಡುಗಾಸು ತೆಗೆಯದೆ ಇಲ್ಲಿ ಫ್ರೀಯಾಗಿ ಬಂದು ಮಾಡೋದು. ಅವ್ರು ಈ ತರ ಮಾಡಿದ್ರೆ ನಾವು ಇನ್ನು ಊರಿಗೆ ಹೋಗ್ತೇವೆ.
ಕಳೆದ ಕೆಲವು ದಿನಗಳಿಂದ eshwar malpe ತಂಡ ತಮ್ಮ ಜೀವದ ಹಂಗನ್ನು ತೊರೆದು ಶಿರೂರಿನಲ್ಲಿ ಅರ್ಜುನ್ ಹಾಗೂ ನಾಪತ್ತೆಯಾಗಿರುವವರಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇದೆ. ಇದೆಲ್ಲವೂ ಕೂಡ ನಮಗೆ ಗೊತ್ತಿದೆ. ಯಾಕಂತೇಳಿದ್ರೆ eshwar malpe ತಂಡದಲ್ಲಿ ಇರುವಂತಹ ಯುವಕರು ದಿನಗೂಲಿ ನಂಬಿ ಬದುಕುವವರು. ಒಂದು ದಿನದ ವೇತನ ಇಲ್ಲದಿದ್ದರೆ ಅವರ ಕುಟುಂಬ ನಿರ್ವಹಣೆಯೇ ಕಷ್ಟ. ಇನ್ನು eshwar malpe ಅವರು ತಮ್ಮ ಮಕ್ಕಳ ಅನಾರೋಗ್ಯದ ನಡುವೆಯೂ ಕೂಡ ಸೇವಾ ಮನೋಭಾವನೆ ಇಟ್ಟುಕೊಂಡು ಬಂದಿದ್ದಾರೆ. ಆದರೆ ಜಿಲ್ಲಾಡಳಿತದ ಜಿಗುಟು ಸ್ವಭಾವ ತುಂಬ ಮುಜುಗರ ತರುವಂತಿದೆ. ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ನಾಚಿಕೆಯನ್ನು ತರುವಂತಿದೆ. ನಮ್ಮ ವ್ಯವಸ್ಥೆ ಇಂತಹ ಆಪದ್ಬಾಂಧವರ ಜೊತೆಗೆ ಯಾಕೆ ಹೀಗೆ ನಡೆದುಕೊಳ್ತದೆ ಅನ್ನೋದು ಗೊತ್ತಿಲ್ಲ. eshwar malpe ಸಾಮಾನ್ಯ ಈಜುಗಾರ ಅಲ್ವೇ ಅಲ್ವಾ? ನೂರಾರು ಜೀವವನ್ನು ಉಳಿಸಿರುವಂತಹ ಹಾಗೂ ನೀರಿನಲ್ಲಿ ನಾಪತ್ತೆಯಾಗಿರುವಂತಹ ಅನೇಕ ಶವಗಳನ್ನು ಹುಡುಕಿ ಮೇಲೆತ್ತುವಂತಹ ವೃತ್ತಿಪರ ಈಜುಪಟು ಸಾಹಸಿಗ. ಅರ್ಜುನ್ ಲಾರಿ ಎಲ್ಲಿದೆ ಅನ್ನೋದು ಕಂಡುಹಿಡಿಯಲು ಯಾರಿಗೂ ಕೂಡ ಸಾಧ್ಯ ಆಗಿರಲಿಲ್ಲ. ಆದರೆ eshwar malpe ಅದರ ಲೊಕೇಶನನ್ನು ಕಂಡು ಹಿಡಿದಿದ್ರು. ಇನ್ನೇನು ಲಾರಿಯನ್ನು ಮೇಲಕ್ಕೆತ್ತುವ ಹಂತದಲ್ಲಿರುವಂತಹ ಸಮಯದಲ್ಲಿ ಡ್ರೆಜ್ಜಿಂಗ್ ಮಾಡುವವರು ನೀವಿಲ್ಲಿ ಕಾರ್ಯಾಚರಣೆ ಮಾಡಬೇಡಿ, ಅಲ್ಲಿ ಮಾಡಬೇಡಿ, ಇಲ್ಲಿ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಒಂದು ರೀತಿಯಲ್ಲಿ ಈಶ್ವರನ ತಂಡಕ್ಕೆ ಅಡಚಣೆಯಾಗ್ತಾ ಇದೆ. ಈ ಅಸಹಕಾರ ದೊಡ್ಡ ಮಟ್ಟದಲ್ಲಿ ಅಲ್ಲಿ eshwar malpe ತಂಡಕ್ಕೆ ಒಂದು ರೀತಿಯಲ್ಲಿ ಬೇಸರವನ್ನು ತರುವಂತಹ ಕೆಲಸವನ್ನು ಮಾಡಿದೆ. eshwar malpe ಅವರು ಅರ್ಜುನ್ ಮೃತದೇಹವನ್ನು ಹುಡುಕಿಕೊಡುವುದಾಗಿ ಅರ್ಜುನ್ ತಾಯಿಗೆ ಮಾತು ಕೊಟ್ಟಿದ್ರು. ಆ ಒಂದು ಮಾತಿಗೆ ಬದ್ಧರಾಗಿ ಈಶ್ವರ್ ಅವರು ಕಳೆದ ಕೆಲವು ದಿವಸಗಳಿಂದ ಕೆಲಸವನ್ನು ಮಾಡ್ತಾ ಇದ್ರು. ಆದರೆ ಅವರಿಗೆ ಅವಮಾನ ಆಗಿದ್ದರಿಂದ ಅರ್ಜುನ್ ತಾಯಿಗೆ ಇವತ್ತು ಸ್ಥಳದಿಂದಲೇ ದೂರವಾಣಿ ಮೂಲಕ ಕ್ಷಮೆಯನ್ನು ಕೇಳಿದ್ದಾರೆ. ಇದೆಲ್ಲವನ್ನ ನೋಡುವಾಗ ನಮ್ಮ ವ್ಯವಸ್ಥೆ ಎತ್ತ ಸಾಗ್ತಾ ಇದೆ ಅನ್ನೋದೇ ತಿಳಿತಾ ಇಲ್ಲ. ಅರ್ಜುನ್ ಹುಡುಕಾಟಕ್ಕೆ ಇನ್ನೆಷ್ಟು ದಿನ ಬೇಕೋ ಗೊತ್ತಾಗ್ತಾ ಇಲ್ಲ. ಇಂತಹ ಒಂದು ನಡೆಯನ್ನು ಕೇರಳದ ಮಾಧ್ಯಮಗಳು ಇದೀಗ ಕಟು ಪದಗಳಿಂದ ಟೀಕಿಸ್ತವೆ. ಈ ಬಗ್ಗೆ ನಿಮಗೆ ಏನನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.